Vidhanasoudha ದಲ್ಲಿ ಪಾಕ್ ಪರ ಘೋಷಣೆ ಕೂಗಿರೋದು ಈಗ ಭಾರೀ ವಿವಾದದ ಸ್ವರೂಪ ಪಡೆದುಕೊಳ್ತಾ ಇದೆ. ಈ ವಿಚಾರವಾಗಿ ಆಡಳಿತ ಪಕ್ಷ congress ಹಾಗೆ ವಿರೋಧ ಪಕ್ಷ BJP ನಡುವೆ ದೊಡ್ಡ ಜಟಾಪಟಿಯೇ ನಡೀತಾ ಇದೆ. Pakistan Zindabad ಅಂತ ಘೋಷಣೆ ಕೂಗಿದವರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ BJP ನಾಯಕರು ಆಗ್ರಹ ಮಾಡ್ತಾ ಇದ್ದಾರೆ. ವಿಧಾನಸಭೆ ಹಾಗೆ ವಿಧಾನ ಪರಿಷತ್ನಲ್ಲಿ ಈ ಘಟನೆಯನ್ನ ಪ್ರಸ್ತಾಪ ಮಾಡಿ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. congress ನ ಅನೇಕ ನಾಯಕರು Pakistan ದ ಪರ ಯಾವುದೇ ಘೋಷಣೆ ಕೇಳಿ ಬಂದಿಲ್ಲ ಅಂತ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಒಂದ್ ವೇಳೆ ಘೋಷಣೆ ಕೂಗಿರೋದು ರುಜುವಾತಾದ್ರೆ ಕ್ರಮ ತೆಗೆದುಕೊಳ್ತೀವಿ ಅಂತ ಸಿಎಂ ಹಾಗೆ ಗೃಹ ಸಚಿವರು ಹೇಳ್ತಿದ್ದಾರೆ. ಇದು BJP ನಾಯಕರನ್ನ ಕೆರಳಿಸಿದೆ. Vidhanasoudha ದಲ್ಲಿ ಪಾಕ್ ಪರ ಘೋಷಣೆ ವಿಚಾರದ ಬಗ್ಗೆ ಏನೇನೆಲ್ಲ ಆಗಿದೆ ಗೊತ್ತಾ? ಮಂಗಳವಾರ ಸಂಜೆ ರಾಜ್ಯಸಭಾ ಚುನಾವಣೆಯ ಫಲಿತಾಂಶ ಪ್ರಕಟವಾದ ಮೇಲೆ congress ನ ವಿಜೇತ ಅಭ್ಯರ್ಥಿ Naseer Hussain Vidhanasoudha ದಲ್ಲೇ ವಿಜಯೋತ್ಸವ ಆಚರಿಸಿದ್ರು. ಈ ವೇಳೆ Naseer Hussain ಬೆಂಬಲಿಗರು Naseer Hussain Zindabad, Naseer Hussain Zindabad ಅಂತ ಘೋಷಣೆಯನ್ನ ಕೂಗಿದ್ರು. ಇದರ ನಡುವೆ Pakistan Zindabad ಅನ್ನೋ ಘೋಷಣೆ ಕೂಡ ಕೇಳಿಬಂದಿದೆ. Naseer Hussain ಅವರನ್ನ ಖಾಸಗಿ ಸುದ್ದಿವಾಹಿನಿಯ ವರದಿಗಾರ ಮಾತನಾಡಿಸುತ್ತಿದ್ದಾಗ Pakistan ದ ಪರ ಘೋಷಣೆ ಕೇಳಿಬಂದಿದ್ದು ಇದು ಟಿವಿ ಕ್ಯಾಮೆರಾದಲ್ಲೂ ಕೂಡ ಸೆರೆಯಾಗಿದೆ. ಆದ್ರೆ ಈ Pakistan ದ ಪರ ಘೋಷಣೆ ಕೂಗಿದ್ಯಾರು ಅನ್ನೋದು ಇಲ್ಲಿ ತನಕ ಗೊತ್ತಾಗಿಲ್ಲ. ಆತ ನಿಜವಾಗ್ಲೂ Naseer Hussain ಅವರ ಬೆಂಬಲಿಗನ ಅಥವಾ ಈ ರೀತಿ ಕೂಗೋದಕ್ಕೆ ಅಂತಾನೆ Vidhanasoudha ಕ್ಕೆ ಬಂದಿದ್ನಾ ಅನ್ನೋ ಪ್ರಶ್ನೆಗೆ ಉತ್ತರ ಸಿಗ್ಬೇಕಾಗಿದೆ. ಸುದ್ದಿವಾಹಿನಿಗಳಲ್ಲಿ ಪಾಕ್ ಪರ ಘೋಷಣೆ ಕೂಗಿದವರನ್ನ ಗುರುತು ಮಾಡಿ ತೋರಿಸಿದ್ರು ಕೂಡ ಅದ್ಯಾರು ಅನ್ನೋದು ಇಲ್ಲಿ ತನಕ ಗೊತ್ತಾಗಿಲ್ಲ. ಪೊಲೀಸರು ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡಿದ್ದಾರೆ. ಜೊತೆಗೆ BJP ನಾಯಕರು ಕೂಡ ದೂರು ಕೊಟ್ಟಿದ್ದಾರೆ. ಸತ್ಯಾಸತ್ಯತೆ ಕಂಡುಹಿಡಿಯೋದಕ್ಕೆ ಮೂರು ತಂಡಗಳನ್ನ ರಚಿಸಲಾಗಿದೆ. ಘೋಷಣೆ ಕೂಗಿರೋದ್ರ ಹಿಂದೆ ಯಾವುದಾದ್ರೂ ಸಂಘಟನೆಯ ಕೈವಾಡ ಇದೆಯಾ ಅನ್ನೋದನ್ನ ಕೂಡ ತನಿಖೆ ಬಹಿರಂಗಪಡಿಸಬೇಕಾಗಿದೆ. ಇನ್ನು Vidhanasoudha ದಲ್ಲಿ ಪಾಕ್ ಪರ ಘೋಷಣೆ ಕೂಗಿರೋದು ಆಡಳಿತ ಪಕ್ಷ congress ಗೆ ಮುಜುಗರ ಉಂಟು ಮಾಡಿರೋದಂತೂ ಸತ್ಯ. ಈಗಾಗಲೇ ಪಾಕ್ ಪರ ಯಾವುದೇ ರೀತಿಯಲ್ಲೂ ಘೋಷಣೆ ಕೂಗಿಲ್ಲ ಅಂತ ನಾಯಕರು ಹೇಳ್ತಾ ಇದ್ದಾರೆ. CM Siddaramaiah ಹಾಗೆ ಗೃಹ ಸಚಿವ ಮಾತ್ರ ಆ ವಿಡಿಯೋವನ್ನ ಎಸ್ಎಫ್ಎಲ್ಗೆ ಕಳುಹಿಸಲಾಗಿದೆ, ವರದಿ ಬಂದ ಮೇಲೆ ಖಂಡಿತ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳ್ತಿದ್ದಾರೆ. Pakistan ದ ಪರ ಘೋಷಣೆ ಕೂಗೋರಿಗೆ Vidhanasoudha ಆದ್ರೇನು, ಬೇರೆ ಎಲ್ಲಾದ್ರೇನು, ಅವರ ವಿರುದ್ಧ ಕ್ರಮ ತೆಗೆದುಕೊಂಡೇ ತೆಗೆದುಕೊಳ್ತೀವಿ ಅಂತ ಸಿದ್ದರಾಮಯ್ಯ ಸ್ಪಷ್ಟನೆ ಪಡಿಸಿದ್ದಾರೆ. ಇನ್ನು ಪಾಕ್ ಪರ ಘೋಷಣೆ ಕೂಗಿರುವುದು ಅಕ್ಷಮ್ಯ ಅಪರಾಧ, ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಘಟನೆ ನಡೆದು ಇಷ್ಟೊತ್ತಾದರೂ ಯಾರನ್ನೂ ಕೂಡ ಅರೆಸ್ಟ್ ಮಾಡೋ ಗೋಜಿಗೆ ಯಾಕೆ ಹೋಗಿಲ್ಲ ಅಂತ BJP JDS ನಾಯಕರು ಕಿಡಿಕಾರ್ತಿದ್ದಾರೆ. ಮಾಧ್ಯಮಗಳಲ್ಲಿ ದೃಶ್ಯಗಳು ಪ್ರಸಾರವಾಗಿದ್ರೂ ಕೂಡ ಸರ್ಕಾರ ಸಾಕ್ಷಿ ಕೇಳೋ ಮೂಲಕ, ಎಸ್ಎಫ್ಎಲ್ಗೆ ಕಳುಹಿಸೋ ಮೂಲಕ ಟೈಮ್ ವೇಸ್ಟ್ ಮಾಡ್ತಾ ಇದೆ. ಇದು ತುಷ್ಟೀಕರಣದ ರಾಜಕಾರಣ ಫಲ ಅಂತ ಮೈತ್ರಿ ನಾಯಕರು ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಪಾಕ್ ಪರ ಘೋಷಣೆಗಳು ರಾಜ್ಯದ ಅನೇಕ ಸ್ಥಳಗಳಲ್ಲಿ ಈ ಹಿಂದೆ ಕೇಳಿಬಂದಿದ್ವು. ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಯ ಸಂದರ್ಭದಲ್ಲಿ ಗಲಾಟೆ ವೇಳೆ Pakistan Zindabad ಅನ್ನೋ ಘೋಷಣೆ ಅನೇಕ ಸಲ ಕೇಳಿಬಂದಿತ್ತು. ಆದರೆ ಇದೇ ಫಸ್ಟ್ ಟೈಮ್ ರಾಜ್ಯದ ಶಕ್ತಿ ಕೇಂದ್ರ Vidhanasoudha ದಲ್ಲಿ ಪಾಕ್ ಪರ ಘೋಷಣೆಗಳು ಕೇಳಿಬಂದಿದೆ. ಇದು ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕಕ್ಕೆ ಮುಜುಗರ ಉಂಟು ಮಾಡೋ ಘಟನೆಯಾಗಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಜಮ್ಮು ಕಾಶ್ಮೀರದ ವಿಧಾನಸಭೆಯಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಶಾಸಕ ಮೊಹಮ್ಮದ್ ಅಕ್ಬರ್ ಲೋನ್ ಅವರು ಪಾಕ್ ಪರ ಘೋಷಣೆ ಕೂಗಿದ್ರು. ಅದು ಭಾರೀ ಸುದ್ದಿಯಾಗಿತ್ತು. ಈಗ ಶಕ್ತಿಸೌಧದಲ್ಲಿ ಈ ಥರದ ಘೋಷಣೆ ಕೇಳಿಬಂದಿರೋದು ಮತ್ತೆ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ.